ಕಾಂಗ್ರೆಸ್ ಪಕ್ಷ ಇವತ್ತು ದೇಶದಲ್ಲಿ ಸರ್ವ ಸಮಾಜಗಳನ್ನು ಇವತ್ತಿನ ಪ್ರೀತಿ, ವಿಶ್ವಾಸ, ಅನ್ಯೋನ್ಯತೆ ಹಾಗೂ ಸೋದರತೆ ಒಯ್ಯುವಂತ ಯಾವುದೇ ಪಕ್ಷ ಇತ್ತಪ್ಪ ಅಂದ್ರೆ ಅದು ದೇಶದಾಗ ಕಾಂಗ್ರೆಸ್ ಪಕ್ಷ ಮಾತ್ರ ಅದ. ಇವತ್ತಿನ ದಿವಸ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಾಮಾನ್ಯ ಜನ, ಬಡವರು ಮತ್ತು ದಲಿತರು, ಹಿಂದುಳಿದ ಅಲ್ಪಸಂಖ್ಯಾತರನ್ನ ಇವತ್ತಿನ ದಿವಸ ಅವರಿಗೆ ಮುಖ್ಯ ವಾಹಿನಿಯೊಳಗೆ ತರುವಂತ ಯಾವುದೇ ಪಕ್ಷಪ್ಪ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದ. ಇದನ್ನು ನೋಡ್ಕೊಂಡು ಇವತ್ತಿನ ದಿವಸ ಏನು ಕಪ್ಪು ಚಿಕ್ಕಿಯನ್ನು ಹಸಲಾತಿದ್ರು ವಿರೋಧಿ ಪಕ್ಷದವರು, ಅದನ್ನು ಅಳಗಿಸಿ ಇವತ್ತಿನ ದಿವಸ ಮೂರಕ್ಕೂ ಮೂರು ಇವತ್ತು ಸಿದ್ದರಾಮಯ್ಯನ ನೇತೃತ್ವದಲ್ಲಿ ಇವತ್ತಿನ ದಿವಸ ನಾವು ಜಯಬೇರಿಯನ್ನು ಹೊಡೆದಿದ್ದೆವು. ಇವತ್ತಿನ ದಿವಸ ಸಂಪೂರ್ಣವಾಗಿ ಬಿಜೆಪಿ ಹಾಗೂ ಜೆಡಿಎಸ್ಗೆ ಮುಖಭಂಗವಾಗಿದೆ. ಇವತ್ತಿನ ದಿವಸ ಸುಳ್ಳು ಆಶ್ವಾಸನೆ ನೀಡಿ ಸುಳ್ಳು ಆಪಾದನೆಗಳನ್ನು ಕಾಂಗ್ರೆಸ್ ಮೇಲೆ ಮಾಡಿದ್ದು, ಜನ ತಕ್ಕ ಉತ್ತರವನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷದ ಮೂರು ಇವತ್ತಿನ ದಿವಸ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸಿದ್ದಕ್ಕೆ ಧನ್ಯವಾದಗಳು. ವೈಜನಾಥ್ ಕರ್ಪೂರ, ಉಪಾಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಸಮಿತಿ.